Hi friends, welcome back my YouTube channel. ತುಂಬ ದಿನ ಆಯಿತು, ಅಂದರೆ ಒಂದು 1 ಮಂತ್ ಮೇಲಾಯಿತು ನಾನು ವೀಡಿಯೋ ಮಾಡದೆ. ಅಂದರೆ ಈ ಬಾರಿ ಒಂದು ಏಪ್ರಿಲ್ ಮೇಯಲ್ಲಿ ಹೂವೆಲ್ಲ ತುಂಬ ಆಗ್ತಾ ಇತ್ತು. ತುಂಬ ಅಂದರೆ ಜಾಸ್ತಿ ಇಲ್ಲ, ಒಂದು 7 ಚೆಂಡು ಅಂದರೆ ಒಂದೂವರೆ ಅಟ್ಟೆ 2 ಅಟ್ಟೆವರೆಗೆ ಹೋಗಿತ್ತು. ಹಾಗೆ ಕೊಯ್ಯುವುದು ಕಟ್ಟುವುದು ಅದೇ ಕೆಲಸ ಆಗ್ತಾಯಿತ್ತು ನನಗೆ. ಹಾಗೆ ಹೂವು ಆವಾಗ ನಾನು ಅಷ್ಟು medicine ಎಲ್ಲ ಏನು ಹಾಕ್ತಾ ಇರಲಿಲ್ಲ. ಅಂದರೆ ಬೇಸಿಗೆ ಕಾಲದಲ್ಲಿ ಯಾವ ರೋಗ ಆ ಥರ ಏನು ಪ್ರಾಬ್ಲಮ್ ಇರುವುದಿಲ್ಲ, ನಾವು ನೀರು ಹಾಕ್ತಾ ಇದ್ದರೆ ಸಾಕು. ಅದು ಆಲ್ಮೋಸ್ಟು medicine ಅಂದರೆ ನಾನು ಹಾಕುವಂಥ ರಸಗೊಬ್ಬರಗಳ ಬಗ್ಗೆ ನಿಮಗೆಲ್ಲ ಹೇಳಿದ್ದೆ. ಅಂದರೆ ನಾನು ಅಷ್ಟು ಸೆಗಣಿ ನೀರು ಅದೆಲ್ಲ ಯೂಸ್ ಮಾಡ್ತಾ ಇರಲಿಲ್ಲ. ಆಲ್ಮೋಸ್ಟು ಈ ಥರ ಫರ್ಟಿಲೈಸರ್ ಶಾಪಿಂದ ಈ ಥರ ಹಿಂಡಿ ನೀರು ಆ ಥರ ಎಲ್ಲ ತಂದು ಹಾಕ್ತಾ ಇದ್ದಿದ್ದು. ಹಾಗೆ ನನ್ನ ಗಿಡಗಳಿಗೆ ಪ್ರಾಬ್ಲಮ್ ಏನೂ ಇರಲಿಲ್ಲ, ಹೂವೆಲ್ಲ ಆಗ್ತಾಯಿತ್ತು ಚೆನ್ನಾಗಿ, ಪರವಾಗಿರಲಿಲ್ಲ. ಹಾಗೆ ನಾನು ವೀಡಿಯೋ ಕೂಡ ಮಾಡಿರಲಿಲ್ಲ. ಇವಾಗ ಅಂದರೆ ಸ್ವಲ್ಪ ಸಮಸ್ಯೆ ಇದೆ ಗಿಡಗಳಿಗೆ. ಅಂದರೆ ಮೊನ್ನೆ ಮೇಯಲ್ಲಿ ತುಂಬ ಮಳೆ ಎಲ್ಲ ಸ್ಟಾರ್ಟ್ ಆಗಿತ್ತಲ್ವ, ಮಳೆ ಬಂದು ಹೋಯಿತು. ಅಂದರೆ ಇವತ್ತು ವೀಡಿಯೋ ಮಾಡುವಾಗ ನಾನು ಮತ್ತೆ ಸ್ಟಾರ್ಟ್ ಆಗಿದೆ. ಅಂದರೆ ಇವಾಗ ಜೂನ್ 11 ಇವತ್ತು. ಹಾಗೆ ಇವತ್ತು ವೀಡಿಯೋ ಮಾಡುವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಹಾಗೆ ಮೊನ್ನೆ ಜೋರು ಮಳೆ ಎಲ್ಲ ಬಂದು ಹೋಗಿತ್ತಲ್ವ, ಒಂದು ಮಿಡ್ಲಲ್ಲಿ 10 ಡೇಸ್ ಗ್ಯಾಪ್ ಇತ್ತು, ಬಿಸಿಲೇ ಇತ್ತು. ಹಾಗೆ ಅದು ಗಿಡ ನೋಡಿ ತುಂಬ ಮಳೆ ಬಂದ ಕಾರಣ ನೋಡಿ ಎಲ್ಲ ಎಲ್ಲೋ ಥರ ನಿಮಗೆ ಇಲ್ಲಿ ವೀಡಿಯೋದಲ್ಲಿ ಕಾಣಿಸ್ತಾ ಇದೆ ಅಲ್ವ, ಸೇಮ್ ಅದೇ ಕಲರಲ್ಲಿದೆ ಗಿಡ, ಎಲ್ಲೋ ಕಲರಲ್ಲಿ ಇದೆ. ಎಲ್ಲ ಗಿಡ ಇದೇ ಥರ ಕಲರಲ್ಲಿ ಆಗಲಿಲ್ಲ, ಅಂದರೆ ಸ್ವಲ್ಪ ಗಿಡ, ಒಂದು ಈ ಲೈನಲ್ಲಿ ನಂದೊಂದು 35 ಗಿಡ ಇದೆ, ಇದರಲ್ಲಿ ಒಂದು 10-15 ಗಿಡ ಈ ಥರ ಎಲ್ಲೋ ಕಲರ್ ಆಗಿದೆ ನೋಡಿ, ತುಂಬ ಎಲ್ಲೋ ಆಗಿದೆ. ಅಂದರೆ ನಂದು ಹೋದ ಬಾರಿ ಇಷ್ಟು ಎಲ್ಲೋ ಎಲ್ಲ ಆಗಿರಲಿಲ್ಲ, ಏನೂ ಸಮಸ್ಯೆ ಇರಲಿಲ್ಲ. ಈ ಬಾರಿ ಹೋದ ಬಾರಿ ಇತ್ತು, ಒಂದು 4-5 ಗಿಡದಲ್ಲಿ ಇತ್ತು. ಅದು ಕೆಲವರೆಲ್ಲ ಹೇಳಿದರು ಅದೇನು ಪ್ರಾಬ್ಲಮ್ ಆಗಲ್ಲ, ಏನು medicine ಹಾಕಬೇಕಂತಿಲ್ಲ ಅಂತ. ಹಾಗೆ ನಾನು ಹಾಕಿರಲಿಲ್ಲ, ಆದರೂ 2 ಗಿಡ ಸತ್ತು ಹೋಗಿತ್ತು. ಅದಕ್ಕೆ ಈ ಸಾರಿ ನಾನು medicine ಹಾಕುವ ಅಂತ ತಗೊಂಡು ಬಂದಿದ್ದೇನೆ. ಅಂದರೆ ಎಲ್ಲೋ ಕಲರ್ ಆಗಿದೆ ಅಲ್ವಾ, ಅದಕ್ಕೆ ಮಾತ್ರ ಹೇಳ್ತಾ ಇರೋದು ನಾನು. ಗಿಡ ಅಂದರೆ ಕೆಲವರು ಹೊಸದಾಗಿ ಯಾರಾದರೂ ಗಿಡ ಮಾಡಿದರೆ ಅವರಿಗೆ ಯೂಸ್ಫುಲ್ ಆಗ್ಬೋದು ವೀಡಿಯೋ ಅಂತ ಇದೊಂದು ಸಣ್ಣದಾಗಿ ವೀಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಇದು bavaistine, ಇದು ಗಿಡ ಅಂದರೆ ಚುಕ್ಕೆ ಚುಕ್ಕೆ ಬಿದ್ದು ಎಲ್ಲೋ ಕಲರ್ ಆಗುತ್ತೆ ಅಲ್ವಾ. ಇವಾಗ ಅಂದರೆ ಹೆಚ್ಚಿನವರ ಗ್ರೋ ಬ್ಯಾಗಲ್ಲಿ ಇರುವವರ ಗಿಡ ಆಗಿರ್ಬೋದು, ಅವರಿಗೋಸ್ಕರ ನೋಡಿದ್ದು bavaistine ಇದೆ ಅಲ್ವಾ, ಇದು ಎಲ್ಲೋ ಕಲರ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ. ಇದರ ಜೊತೆಗೆ ನಾನು ಆಕ್ಟರ ಕೂಡ ಹಾಕ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಹುಳ ಕೂಡ ಇದೆ ಗಿಡದಲ್ಲಿ, ಅಂದರೆ ಮೊಗ್ಗು ಎಲ್ಲ ಇದೆ ಅಲ್ವಾ, ಕೊಯ್ಯುವಾಗ ಕಟ್ಟುವಾಗ ಸ್ವಲ್ಪ ಹುಳ ಎಲ್ಲ ಸಿಗುತ್ತೆ ಮೊಗ್ಗಿನಲ್ಲಿ. ಹಾಗೆ ತುಂಬ ಇಲ್ಲ, ಸ್ವಲ್ಪ. ಹಾಗೆ bavaistine ಹಾಕುವಾಗ ಅಕ್ಟರ ಕೂಡ ಹಾಕ್ತಾ ಇದ್ದೇನೆ. ಅಕ್ಟರ ಯಾವಾಗಲೂ ನಾನು ಹುಳಗಳಿಗೆ ಇದು ಹಾಕುವಂಥದ್ದು, ಮಲ್ಲಿಗೆ ಹೂವಿನಲ್ಲಿರುವ ಗಿಡಗಳದ್ದು ಹುಳ ಬರುತ್ತಲ್ಲ ಅದಕ್ಕೋಸ್ಕರ bavaistine ಹಾಕುವಂಥದ್ದು. ಗಿಡ ಇವಾಗ ಎಲ್ಲರ ಸಮಸ್ಯೆ ಇದು ಎಲ್ಲೋ ಕಲರ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಇದೆರಡನ್ನು ನಾನು ಒಟ್ಟಿಗೆ ಇವತ್ತು ಹಾಕಿ ಮದ್ದು ಬಿಡುವ ಅಂತ ಇದ್ದೆ, ಆದರೆ ಇವತ್ತು ತುಂಬ ಮಳೆ ಎಲ್ಲ ಬಂದಿದೆ. ಹಾಗೆ ನಿನ್ನೆ ಹಾಕಿದರೂ ಪಾಸ್ ಆಗ್ತಿತ್ತು. ಹಾಗೆ ಇನ್ನು ಮಳೆ ಹೋಗಲಿ, ಆನಂತರ ಇವತ್ತಿಲ್ಲ ನಾಳೆ ಬಿಡಬೇಕು. ಇದು ಬಿಟ್ಟು 1 ಗಂಟೆ ಮಳೆ ಹೋದರೂ ಸಾಕು ನಮಗೆ, ಅದು ಗಿಡಕ್ಕೆ ಸ್ವಲ್ಪ ಎಳ್ಕೊಂಡ್ರೆ ಸಾಕು. ಹಾಗೆ ಇವತ್ತು ಇದು ಹಾಕುವ ಅಂತ. ಹಾಗೆ ನೀವು ಕೂಡ ಯಾರಾದರೂ ನಿಮ್ಮ ಗಿಡಗಳಲ್ಲಿ ಈ ಥರ ಸಮಸ್ಯೆ ಇದ್ದರೆ bavaistine ತಂದು ಸ್ಪ್ರೇ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಅಂದರೆ ಇದು ಒಂದು ಪ್ಯಾಕೆಟ್ ಇದೆ ಅಲ್ವಾ, ಇದು 50 ಲೀಟರ್ ನೀರಿಗೆ ಅಂತೆ. ನಾನು ಸ್ವಲ್ಪ ಕಾಲು ಭಾಗದಷ್ಟು ಹಾಕಿ 12 ಲೀಟರ್ನಷ್ಟು ಹಾಕ್ತಾ ಇದ್ದೇನೆ. ಆಕ್ಟರ ಒಂದು ಪ್ಯಾಕೆಟ್ bavaistine ಕಾಲು ಭಾಗದಷ್ಟು ಹಾಕಿ ನಾನು ಸ್ಪ್ರೇ ಮಾಡ್ತಾ ಇದ್ದೇನೆ. ಅಂದರೆ ಇವತ್ತು ಹಾಕ್ತಾ ಇಲ್ಲ, ಇವತ್ತು ನೋಡಿ ಮಳೆ ಬಂದಿದೆ, ಮಳೆಗೆ ಇವಾಗ ಹಾಕಿದರೆ ವೇಸ್ಟ್ ಆಗ್ತದೆ. ಅದೇ ಮಳೆ ಬಿಟ್ಟ ನಂತರ ಹಾಕ್ತಾ ಇದ್ದೇನೆ. ಹಾಗೆ ನಿಮ್ಮ ಗಿಡದಲ್ಲಿ ಈ ಥರ ಏನಾದರೂ ಸಮಸ್ಯೆ ಇದ್ದರೆ bavaistine ತಂದು ಹಾಕಿ, ಅಂದರೆ ರೋಗ ತುಂಬ ಇದ್ದವರು ಹಾಕಿ ಅಂತ ಹೇಳ್ತಾ ಇದ್ದೇನೆ. Okay friends, thank you.